ಎಲ್ಲರಿಗೂ ನಮಸ್ಕಾರ. ಈ ದಿವಸ ಐ ಪಿ ಎಲ್ನ ಮೂರನೇ ತರಗತಿಯನ್ನು ಶ್ರೀಯುತ ರಮೇಶ್ ಭಟ್ರು ಕೊಟ್ಲು ಇವರ ಈ ತೋಟದಲ್ಲಿ ನಾವು ಹಮ್ಮಿಕೊಂಡಿದ್ದೀವಿ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ಐ ಪಿ ಎಲ್ನ ಅಧ್ಯಕ್ಷರಾದ ಶ್ರೀಯುತ ಪ್ರದೀಪ್ ಕುಮಾರ್ ಇವರು ವಹಿಸಿ ನಡೆಸ್ಕೊಡ್ತಿದ್ದಾರೆ. ಅವರಿಗೆ ಎಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೂ ಈ ನಮ್ಮ ಐ ಪಿ ಎಲ್ನ ತಾಂತ್ರಿಕ ಸಲಹೆಗಾರರಾಗಿ ನಮಗೆಲ್ಲ ಮಾರ್ಗದರ್ಶನ ನೀಡ್ತಾ ಇರುವ ಡಾಕ್ಟರ್ ಸುನಿಲ್ ತಮ್ಗಾಳೆ ಅವರು ಈ ದಿವಸ ಈ ಕಾರ್ಯಕ್ರಮದಲ್ಲಿ ಉಪ ಉಪಸ್ಥಿತರಿದ್ದು ಮುಂದಿನ ಎಲ್ಲ ಕಾರ್ಯಕ್ರಮಗಳ ತಾಂತ್ರಿಕ ಮಾಹಿತಿಯನ್ನ, ಮಾರ್ಗದರ್ಶನವನ್ನು ನಮಗೆ ನೀಡಲಿದ್ದಾರೆ. ಅವರಿಗೂ ಕೂಡ ಎಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಈ ತೋಟದ ಮಾಲೀಕರು ನಮ್ಮ ಆತ್ಮೀಯರಾದ ಶ್ರೀಯುತ ರಮೇಶ್ ಭಟ್ರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಅವರ ಈ ತೋಟಗಳ ಪರಿಚಯ ಮತ್ತೆ ಅವರು ಫಾಲೋ ಮಾಡಿರುವ ಪ್ರಿನ್ಸಿಪಲ್ಸು ಮತ್ತು ಅವ್ರ ಜೊತೆಗೆ ಅವ್ರ ಮಗನಾದ ಮಗನೋಜ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರ್ತೇನೆ.
ಇವತ್ತಿನ ಟಾಪಿಕ್ ಆ್ಯಕ್ಚುಲಿ ಏನಿದೆ ಅಂದರೆ ಸಮತೋಲ ಆಹಾರದ ನಿರ್ವಹಣೆ, ರೋಬಸ್ಟ ಇರ್ಬೋದು, ಮೆಣಸು ಇರ್ಬೋದು, ಅದರಲ್ಲಿ ಇದೆ. ಜನರಲ್ಲಾಗಿ ಏನಾಗುತ್ತಂದ್ರೆ ರೋಬಸ್ಟ ಸರ್ಫೇಸ್ ಫೀಡರ್ ಇರೋದ್ ವತಿಯಿಂದ ಗ್ರೋತ್ ವಿಗರಸ್ ಇರುತ್ತೆ, ಡಿಮಾಂಡ್ ಅಂಡ್ ಸಪ್ಲೈ ವಾಟರ್ದು ತುಂಬ ಜಾಸ್ತಿ ಇರುತ್ತೆ. ಬೈ ಡಿಫಾಲ್ಟ್ ಏನಾರ ಇದರ ಮೇಲೆ ನೆರಳು ಜಾಸ್ತಿ ಆಯ್ತಂದ್ರೆ ಪ್ರೊಬಬಲಿ ಈಗ ಸೂರ್ಯ ಈ ಕಡೆ ಇದೆ, ಮೋಸ್ಟ್ಲಿ ಮಧ್ಯಾಹ್ನ ಹನ್ನೆರಡು ಒಂದು ಗಂಟೆ ಹತ್ರ ಇದ್ರ ನೆರಳು ಬರುತ್ತೆ ಈ ಕಡೆ. ಹಾಗಾಗಿ ಈ ಗಿಡದ ಲೀಫಿನ ಸೈಜ್ ನೋಡ್ತಿದೆ. ಸೊ ಆಕ್ಚುಲಿ ಇದು ಒಳ್ಳೆ ಇಂಡಿಕೇಶನ್ ಅಲ್ಲ. ಮ್ಯಾಕ್ಸಿಮಮ್ ಫುಡ್ಡು ಇದಕ್ಕೆ ಟ್ರಾನ್ಸ್ಲೊಕೇಶನ್ ಆಗಿ ಗರ್ಭ ಕಟ್ಟಕ್ಕೆ ಬಡ್ಸ್ ಇನಿಷಿಯೇಷನ್ ಕಡಿಮೆ ಆಗುತ್ತೆ. ಹಾಗಾಗಿ ರೋಬಸ್ಟಾದಲ್ಲಿ ಪರ್ಟಿಕ್ಯುಲರ್ಲಿ ಒಳ್ಳೆ lux intensity forty fifty thousand lux intensity ಅಂದ್ರೆ ಅಷ್ಟು ಸನ್ಲೈಟ್ ಅದ್ರ ಮೇಲೆ ಬೀಳಬೇಕು. ಹಾಗಾಗಿ ಬೈ ಚಾನ್ಸ್ ಎಲ್ಲೋ ಒಂದು ಅಕ್ಕಪಕ್ಕದಲ್ಲಿ ಶೇಡ್ ಇದ್ರೆ ಆ ಶೇಡ್ ತೆಗಿಬೇಕು. ಎರಡನೇದು, ಇದರಲ್ಲಿ ಏನಾಗಿದೆ, ಒಂದು ಬ್ರಾಂಚಸ್ ಕೆಳಗಡೆಯಿಂದ ಸರಿಯಾಗಿ ಡೆವಲಪ್ಮೆಂಟ್ ಇಲ್ಲ. ಅಂದ್ರೆ ಏನಾಗಿದ್ದಾವೆ, ಶೇಡು ಜಾಸ್ತಿ ಆಯ್ತು, ಹಳೇದು ಇವ್ರದ್ದು ಹಾಕಿದ ಗೊಬ್ಬರಗಳು ಎಲ್ಲ ಜಾಸ್ತಿ ಆಗಿ ಇದು ಉದ್ದ ಬಂದ್ಬಿಟ್ಟಿದೆ. ಆಕ್ಚುಲಿ ಒಂದು ನೋಡಿಂದ ಹಿನ ಒಂದು node maximum three to five centimetre ಮಧ್ಯದಲ್ಲಿ ಇರಬೇಕು. ತ್ರೀ ಟು ಫೈವ್ ಸೆಂಟಿಮೀಟರ್ ಅಂದರೆ ಇಂಟರ್ ನೋಡಲ್ ಲೆಂತ್ ಅಂತ ನಾವು ಕರಿತೇವೆ. ಯಾವಾಗ ಇಂಟರ್ ನೋಡಲ್ ಲೆಂತ್ ಜಾಸ್ತಿ ಆಗುತ್ತೋ, ಇಲ್ಲಿ ನೋಡಿ ನೀವು ಆಕ್ಚುಲಿ ಆಲ್ಮೋಸ್ಟ್ ನಾನು ಟೆನ್ ಸೆಂಟಿಮೀಟರ್ ತನಕ ಇದೆ, ಒಂಬತ್ತರಿಂದ ಹತ್ತು, ಅಂದ್ರೆ ನಿಮಗೆ ಫಿಫ್ಟಿ ಪರ್ಸೆಂಟ್ ಇಳುವರಿ ಲಾಸ್ ಇದೆ. ಇದು ಆಗೋದು ಕಾರಣ ಅಂದ್ರೆ ನೈಟ್ರೋಜನ್ ಲೆವೆಲ್. ನೈಟ್ರೋಜನ್ ಲೆವೆಲ್ ಅದ್ರೊಳಗಿದ್ದಾಗೆ ಬರೀ ಗ್ರೋತ್ ಬಂದ್ಬಿಡುತ್ತೆ ನಿಮಗೆ. ಆ ಗ್ರೋತ್ ನಿಮಗೆ ಬರಬಾರ್ದು ಅಂದ್ರೆ ಫಸ್ಟು ಸನ್ಲೈಟೇ ಬೇಕು. ನ್ಯೂಟ್ರಿಷನ್ ಎರಡನೇ ಪಾರ್ಟ್. ಸನ್ಲೈಟ್ ಮಾಡುವ ಕೆಲಸ ನ್ಯೂಟ್ರಿಷನ್ ಮಾಡಲ್ಲ, ನ್ಯೂಟ್ರಿಷನ್ ಎರಡನೇ ಪಾರ್ಟ್. ನ್ಯೂಟ್ರಿಷನ್ ಅದಕ್ಕೆ ಬೂಸ್ಟಿಂಗ್ ಕೊಡುತ್ತೆ. ಎರಡನೇದು ಮಟ್ಟ ಮಾಡೋದಿದೆ. ಯಾವುದೋ ಒಂದು ರೋಬಸ್ಟಾ ಇರಲಿ, ಅರಬಿಕಾ ಇರಲಿ, ಅರಬಿಕಾದಲ್ಲಿ ಬೇರೆ ಥರ ಇರುತ್ತೆ. ಆ ಕ್ಯಾನೋಪಿ ಥರ ನಾವು ಸ್ಟಾರ್ಟಿಂಗಿಂದ ಬೆಳೆಸ್ಬೇಕು. ನಾವು ಯಾವುದು ಏನು ಮಾಡ್ತೇವೆ, ಪ್ಲಾಂಟಿಂಗ್ ಮಾಡಿದ ತಕ್ಷಣ ನೆಕ್ಸ್ಟ್ ಸಿಕ್ಸ್ ಮಂತ್ಸ್ ನೋಡೋದೇ ಇಲ್ಲ.
ಒಳ್ಳೆ ಕೇರ್ ತಗೋಬೇಕು ಆ್ಯಕ್ಚುಲಿ ಇದಕ್ಕೆ. ರೋಬಸ್ಟಾ ಗಿಡ ಯಾವ್ದು ನಿಮ್ಮ ಏರಿಯಾದಲ್ಲಿ more than fifty to sixty kilometre wind velocity ಇರುತ್ತೋ ಅಲ್ಲಿ ನೀವು ಮೂರು ಅಡಿಗೆ ಆಮೇಲೆ ಒಂದು ಇನ್ನೊಂದು ಎರಡನೇ ಟೈರ್ ಬಿಟ್ಟಿದ್ರೆ ನಿಮಗೆ ಬುಡ ದಪ್ಪಾಗಿ ಬರುತ್ತೆ. ಹಾಗೆ ಸ್ಟ್ರೇಟ್ ಆಗಿಬಿಟ್ರೆ ಅದಕ್ಕೆ ಲ್ಯಾಂಕಿ ಬ್ರಾಂಚಸ್ ಆಗ್ತವೆ ಅದು. ಯಾಕಂದ್ರೆ ಅದರಿಂದ ಫುಡ್ ಸಪ್ಲೈ ಆಗಿ ಸೈಡಿಗೆ ಬ್ರಾಂಚಸ್ ಅಲ್ಲಿ ಫುಡ್ ಬರೋದಿಲ್ಲ. ಸೊ ಹಾಗಾಗಿ ನೀವು ಬರ್ತಾ ಬರ್ತಾ ಅದಕ್ಕೆ ಒಂದು ಒಳ್ಳೆ ಸ್ಟ್ರೆಂಥನಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಎರಡು ಟೈರಲ್ಲಿ ನೀವು ಧಾರಾಳವಾಗಿ ನೀವು ಬೆಳೆಸ್ಕೋಬಹುದು. ಮತ್ತು ಡೆಫಿನೆಟ್ಲಿ ಎರಡನೇ ವರ್ಷಕ್ಕೆ ನೀವು ಕ್ರಾಪ್ ತೆಗಿಬೋದು. ಕಂಡೀಷನ್ಸ್ ಅಪ್ಲೈ ಏನಿದೆ ಅಂದರೆ, ನಾಟಿ ಮಾಡಿದ ನಂತರ ಮೂವತ್ತು ದಿನದಿಂದ ನೀವು ಗೊಬ್ಬರಗಳು ಚಾಲೂ ಮಾಡಬೇಕು. ಎಷ್ಟು ಮಾಡಬೇಕು? Very small quantity, ten gram, twenty gram, fifty gram, sixty gram, ಅದಕ್ಕಿಂತ ಜಾಸ್ತಿ ಕೊಡಂಗಿಲ್ಲ. ಅದು ನೀವು ಹೇಗಿದೆ ರಿಂಗ್ ಸರ್ಕಲಲ್ಲಿ ಹಾಕ್ತಾ ಹೋದಾಗೆ ಮತ್ತು ಮಾಯ್ಶ್ಚರ್ ಕೂಡ ಇರಬೇಕು ಅದ್ರ ಜೊತೆಯಲ್ಲಿ. Moisture, nutrition and sunlight. ನೀವು ಒಂದೇ ವರ್ಷದಲ್ಲಿ minimum three to five feet ನೀವು ಗಿಡ ತರ್ಬೋದು. ಪರ್ಟಿಕ್ಯುಲರ್ಲಿ ಇದು ಡಿ ಇದು ಬಡ್ಸ್ ಇದೆ ಅಂತ ತಿಳ್ಕೊಳ್ಳಿ, ಫಸ್ಟ್ ಇಯರ್ ಈ ಡಿಬಡಿಂಗ್ ನಾವು ಮಾಡಲೇಬೇಕು. ಬೈ ಹುಕ್ ಆರ್ ಕುಕ್ ನೀವು ಮಾಡಲೇಬೇಕು. ಮಾಡಿದರೆ ಏನಾಗುತ್ತೆ ಅಂದ್ರೆ, ಈ ಇದಕ್ಕೇನು ಪ್ರೈಮರಿ ಬ್ರಾಂಚಸ್ ಏನಿದೆ, ಈ ಪ್ರೈಮರಿ ಬ್ರಾಂಚಸ್ಸಿಗೆ ನಮಗೆ ಸ್ಟ್ರೆಂತ್ ಬರುತ್ತೆ. ಮತ್ತು ಒಂದು ಸರ್ಟನ್ ಲೆವೆಲಿಗೆ ಏನಾಗುತ್ತೆ ಅಂದರೆ, ಹಿಂದಿಂದ ಡಿಬಡ್ಡಿಂಗ್ ಮಾಡಿದ ತಕ್ಷಣ ನಮಗೆ ಸೈಡ್ ಬ್ರಾಂಚಸ್ ಬರೋಕ್ಕೆ ನಮಗೆ ಅವಕಾಶ ಆಗುತ್ತೆ. ಸೊ ಗಿಡಕ್ಕೆ ಒಂದು ಕ್ಯಾನೋಪಿ ಡೆವಲಪ್ ಆಗೋಕ್ಕೆ ಅವಕಾಶ. ಸೊ ಇದು ಹೀಗೆ ಬೆಳೀತಾ ಬೆಳೀತಾ ಉದ್ದ ಆಗ್ಬಿಡುತ್ತೆ. ನಾವು ಏನು ಮಾಡ್ತೇವೆ, ತಾಯಿ ರೆಕ್ಕೆ ಅಂತ ಹೇಳಿ ಕಸಿ ಮಾಡೋದೇ ಅಲ್ಲ, ಅದು ಬರ್ತಾ ಬರ್ತಾ ಹಿಂಗೆ ಭೂಮಿಗೆ ಟಚ್ ಆಗುತ್ತೆ. ಸೊ ಮಳೆಯಿಂದ ಜಾಸ್ತಿ ಆಯ್ತಂದ್ರೆ, ಭೂಮಿಗೆ ಟಚ್ ಆಯ್ತಂದ್ರೆ ನಿಮಗೆ ಕೊಳೆ ರೋಗ ಬರೋಕ್ಕೆ ಜಾಸ್ತಿ. ಕೊಳೆ ಮಳೆಯಿಂದ ಯಾವಾಗಲೂ ಕೊಳೆ ರೋಗ ಬರೋದಿಲ್ಲ. ಮಳೆ ಆ್ಯಕ್ಚುಲಿ ಶುದ್ಧ ನೀರು. ಆ ಭೂಮಿಯಲ್ಲಿ ಇನ್ಫೆಕ್ಷನ್ ಇದ್ದರೆ, ಏರಿಯೇಷನ್ ಕಡಿಮೆ ಇದ್ದರೆ, ವಾಟರ್ ಸ್ಟ್ಯಾಗ್ನೇಷನ್ ಜಾಸ್ತಿ ಇದ್ರೆ ಮಾತ್ರ ಕೊಳೆ ರೋಗ ಬರೋದು. ಅದಕ್ಕೆ ಏನು ಮಾಡ್ಬೋದು? ನಮ್ಮ ನಿಮ್ಮ ಕೈಯಲ್ಲಿ ಏನಿದೆ? Balance plant nutrition. ಗಿಡಕ್ಕೆ ರೋಗ ನಿರೋಧಕ ಶಕ್ತಿ ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಮುಖಾಂತರ ನಾವು ಕೊಡ್ಬೋದು. ಯಾವ ನ್ಯೂಟ್ರಿಷನ್ ಕೊಟ್ಟರೆ ರೋಗ ನಿರೋಧಕ ಬರುತ್ತೋ? ನಮ್ಮ Malenadu area high rainfall area. High rainfall ಯಾವ ಏರಿಯಾದಲ್ಲಿ ಮೋರ್ ದ್ಯಾನ್ ಫಿಫ್ಟಿ ಇಂಚಸ್ ಮಳೆ ಬರುತ್ತೋ, ಭೂಮಿಯಲ್ಲಿ ಇದ್ದಿದ್ದು ಕ್ಯಾಲ್ಶಿಯಂ ಅಂಶ ಲೀಚ್ ಔಟ್ ಆಗುತ್ತೆ. Because calcium ಇಂಗ್ಲೀಷಲ್ಲಿ ನಾವು ಹೇಳ್ತೇವೆ is a loosely held particle in the soil ಅಂತ ಹೇಳ್ತೇವೆ. ಮಣ್ಣಿನ ಮೇಲೆ ಕ್ಯಾಲ್ಶಿಯಂ ಸ್ವಲ್ಪ ಲೂಸ್ ಆಗಿ ಹಿಡ್ಕೊಂಡಿರುತ್ತೆ. ಮಳೆ ಅಂದರೆ ಏನು? H two O, hydrogen ion. ಅದು ಬೀಳ್ದ ತಕ್ಷಣ ಕ್ಯಾಲ್ಶಿಯಂ ಲೀಚ್ ಔಟ್ ಆಗೋ ಸಾಧ್ಯತೆ ಜಾಸ್ತಿ. ಎರಡನೇದು ನಮ್ಮದು ರೆಡ್ ಸಾಯಿಲ್, ಈ ಕಡೆ ಎಲ್ಲ ಫೆರೋಜಿನಸ್ ಸಾಯಿಲ್ ಅಂತ ಕರಿತೇವೆ. ಜನರಲ್ ಆಗಿ ನಮ್ಮ ಭೂಮಿಯಲ್ಲಿ ಕ್ಯಾಲ್ಶಿಯಂ ಅಂಶ ಕಡಿಮೆ ಇರುತ್ತೆ. ನಮ್ಮ ಗಿಡದ ಬೇರು ಮತ್ತು ಗಿಡದ ಸೆಲ್ ವಾಲ್ ಡೆವಲಪ್ ಆಗಬೇಕಂದ್ರೆ ಕ್ಯಾಲ್ಶಿಯಂ ಬಹಳ ಇಂಪಾರ್ಟೆಂಟ್. ಅದಕ್ಕೆ ಯಾವುದೋ ಒಂದು ಮಟೀರಿಯಲು ಈಗ ಆಗಲೇ ಅವರು ನೈಟ್ರಾಬೋರ್ ಅಂತ ಹೇಳಿದರು, which contains calcium and boron. ನಮ್ಮ ಏರಿಯಾದಲ್ಲಿ ಕ್ಯಾಲ್ಶಿಯಂ ಆ್ಯಂಡ್ ಬೋರಾನ್ ತುಂಬ ಡೆಫಿಷಿಯನ್ಸಿ ಇದೆ. ಯಾಕಿದೆ ಅಂದರೆ ಅದೇ ಮಳೆ ಒಂದು ಕಾರಣ. ಎರಡನೇದು ಏನಾಗುತ್ತಂದ್ರೆ ರೆಡ್ ಸಾಯಿಲ್ ಇರೋದು ವತಿಯಿಂದ ಬೇರೆ ಮೈಕ್ರೋ ಎಲಿಮೆಂಟ್ಸು ಅದು ಸ್ವಲ್ಪ ಜಾಸ್ತಿ ಇರ್ತವೆ. ಅದು ಜಾಸ್ತಿ ಇದ್ದಾಗೆ ಆಟೋಮೆಟಿಕ್ ಆಗಿ ಅಲ್ಲಿ ಉಳಿದ ನ್ಯೂಟ್ರಿಯೆಂಟ್ಸ್ ಕಡಿಮೆ ಆಗುತ್ತೆ. ಮೂರನೇದು ಏನಿದೆ, ಪ್ರತಿ ವರ್ಷ ಈ ಏರಿಯಾದಲ್ಲಿ ಶೇಡ್ ಲಾಪಿಂಗ್ ಮಾಡಿದಾಗ ಈ ಥರ ದರ್ಗ್ ಬಿದ್ದಿರುತ್ತೆ ನಿಮಗೆ ಇಲ್ಲಿ ಕಾಣುತ್ತೆ ನೋಡಿ. ಶೇಡ್ ಲಾಪಿಂಗ್ ಮಾಡ್ತೇವೆ, ದರ್ಗ್ ಬಿದ್ದಿರುತ್ತೆ. ಇದು ಓವರ್ the period decompose ಆಗಿ ಅದರಿಂದ ವೀಕ್ ಆಸಿಡ್ಸ್ ರಿಲೀಸ್ ಆಗ್ತವೆ. ಹ್ಯೂಮಿಕ್ ಆಸಿಡ್ ಆಗ್ಬೋದು, ಫುಲ್ವಿಕ್ ಆಸಿಡ್ ಆಗ್ಬೋದು, ಇವನ್ನ ಒಂದ್ಸಲ ಸ್ವಲ್ಪ ಹಾರ್ಡ್ ಆಸಿಡ್ಸ್ ಕೂಡ ರಿಲೀಸ್ ಆಗಕ್ಕೆ ಸಾಧ್ಯ. ಯಾವಾಗ ಈ ಆಸಿಡ್ಸ್ ಜಾಸ್ತಿ ರಿಲೀಸ್ ಆಗ್ತವೆ, ಭೂಮಿಯಲ್ಲಿ ಇದ್ದಿದ್ದು ಇನ್ನೂ ನ್ಯೂಟ್ರಿಯೆಂಟ್ಸು ಇನ್ನೂ ಫಿಕ್ಸೇಷನಲ್ಲಿ ಕೂಡ ಹೋಗ್ಬೋದು, ಇಲ್ಲಾಂದ್ರೆ ಲೀಚು ಆಗ್ಬೋದು. ಹಾಗಾಗಿ ಪ್ರತಿ ವರ್ಷ ಬೈ ಡಿಫಾಲ್ಟ್ ಒಂದು ರೌಂಡ್ ನೀವು ಅಗ್ರಿಕಲ್ಚರ್ ಲೈಮ್ ಅಥವಾ ಡೋಲೋಮೈಟ್ ನೀವು ಹಾಕಕ್ಕೆ ಪ್ಲಾನ್ ಮಾಡ್ಕೊಳ್ಳಿ ಪ್ರತಿಯೊಬ್ಬರು. ಗಿಡದಲ್ಲಿ ಒಂದು ಕ್ರಾಪ್ ಸೆಟ್ಟಿಂಗ್ ಆದ ನಂತರ ಏಪ್ರಿಲ್ ಮೂವತ್ತಕ್ಕೆ ನಿಮಗೆ minimum four to five pairs of leaf ಇದೆ. ಇಲ್ಲಿ ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಇನ್ನು ಮೇ ಎಂಡ್ ಜೂನ್ ಎಂಡ್ ತನಕ ನಿಮಗೆ ಚಿಗುರು ಬರುತ್ತೆ. ಜನರಲ್ ಆಗಿ ಪ್ರತಿಯೊಬ್ಬರ ತೋಟದಲ್ಲಿ ಜೂನ್ ಎಂಡ್ ತನಕ ಲಾಸ್ಟ್ ಚಿಗುರು ಬರ್ತಾನೆ ಇರುತ್ತೆ. ಎವ್ರಿ ಫಿಫ್ಟೀನ್ ಡೇಸಿಗೆ ಒನ್ ಪೇರ್ ಆಫ್ ಲೀಫ್ ಬರ್ತಾನೆ ಇರುತ್ತೆ ನಿಮಗೆ. ಇವ್ರು ಹೇಳಿದ ಪ್ರಕಾರ ಒಂದು ವಾಟರು, ಎರಡನೇ ಸನ್ಲೈಟು, ಕೆಳಗಡೆಯಿಂದ ಒಂದು ನ್ಯೂಟ್ರಿಷನ್. ಸಪೋಸ್ ನಿಮ್ಮ ತೋಟದಲ್ಲಿ ನೀವು ಒಂದು ಬರೇ ಶೇಡ್ ತೆಗೆದ್ರಿ, ಮಳೆ ಬಿತ್ತು, ಚಿಗುರು ಬಂದ್ರೆ ಅದು ಇಂಟರ್ನೋಡಲ್ ಲೆಂತ್, ಈ ಒಂದು ಚಿಗುರಿಂದ ಇನ್ನೊಂದು ಚಿಗುರು ಉದ್ದ ಬರುತ್ತೆ ನಿಮಗೆ. ಇಲ್ಲಿ ಉದ್ದ ಇಲ್ಲ. ಇದರ ಅರ್ಥ ಏನಿದೆ ಅಂದ್ರೆ, ಏನ್ ನ್ಯೂಟ್ರಿಷನ್ ನಾವು ಕೊಟ್ಟಿದ್ದೇವೆ ಒಳ್ಳೆ ಕಾರ್ಬೋಹೈಡ್ರೇಟ್ ಪ್ರೋಟೀನ್ಸ್ ಆಗಿ ಒಂದು ಸ್ಟರ್ಡಿ ಲೆವೆಲಿಗಿದೆ. It's called as a digested fat ಅಂತ ನಾವು ಕರಿತೇವೆ ಇದಕ್ಕೆ. ಸೊ ಹಾಗಾಗಿ ಇಲ್ಲಿ ಒಂದು ಇವ್ರದ್ದು ಒಂದು ಕ್ರಾಪ್ ನೋಡ್ಬೋದು ನೀವು. ಒಂದು ಜನರಲ್ ಆಗಿ ಒಂದು ತೋರಿಸ್ತೀನಿ ನಿಮಗೆ. ಇದು ಒಂದು ಪೇರ್ ಆಫ್ ಲೀಫ್ ಅಲ್ಲಿ ನೀವು ನೋಡಿ ನೋಡ್ಕೋಬಹುದು. ಇಲ್ಲಿ ಒಂದು buds initiation minimum forty to fifty ಇದೆ. ಯಾವುದೋ ಒಂದು ರೋಬಸ್ಟಾ ಗಿಡದಲ್ಲಿ ಇಷ್ಟರ ಫ್ರೂಟ್ ನೀವು ಮಿನಿಮಮ್ ಬರಲೇಬೇಕು. ಅರೇಬಿಕಾಗಿ ಮಿನಿಮಮ್ ನಿಮಗೆ ಹದಿನೈದು ಫ್ರೂಟ್ಸ್ ಬರಬೇಕು. ಈ ತರ ಫ್ರೂಟ್ಸ್ ಇದ್ದಾಗೆ, ಈ ತರ ಲೀಫ್ ಕಲರ್ ಇದ್ದಾಗೆ, ಡಾರ್ಕ್ ಗ್ರೀನ್ ಲೀಫ್ ಕಲರ್ ಇದ್ರೆ ಹೈಯೆಸ್ಟ್ ಫುಡ್ ಪ್ರೊಡಕ್ಷನ್ ಅಂತ ನಾವು ಕರಿತೇವೆ. ಹೈಯೆಸ್ಟ್ ಫುಡ್ ಪ್ರೊಡಕ್ಷನ್. ಮತ್ತು ಇದರದ ಲೀಫ್ ನೋಡಿ, ಈ ತರ ತಗೊಂಡು ನೀವು ಒಂದು ಸ್ವಲ್ಪ ಈಗ ಅದರ ಸ್ಟ್ರಕ್ಚರ್ ಮತ್ತು ಸ್ಟ್ರಕ್ಚರ್ ದಪ್ಪನೆಸ್ ನೋಡಿದ್ರೆ it is fully composed of very good cytoplasm ಅಂತ ನಾವು ಹೇಳ್ತೇವೆ. ಇದರಿಂದ ಏನಾಗುತ್ತಂದ್ರೆ ನಿಮ್ದು ಡಾರ್ಕ್ ಗ್ರೀನ್ ಹೆಲ್ದಿ ಲೀಫ್ ಇದ್ರೆ ಸ್ಟ್ರೇಟ್ ಇದರಲ್ಲಿ ತಯಾರಾಗಿದ್ದು ಫುಡ್ಡು ಫ್ರೂಟ್ಸಿಗೆ ಬರುತ್ತೆ. ಅದೇ ನಿಮಗೆ ಔಟರ್ನ್ ಕೊಡೋದು. ಇಪ್ಪತ್ತೆಂಟು ಪರ್ಸೆಂಟು ಇಪ್ಪತ್ತೊಂಬತ್ತು ಪರ್ಸೆಂಟ್ ನೀವೇನು ಮಾರ್ಕೆಟಲ್ಲಿ ಮಾತಾಡ್ತೀರಾ ಇದರಿಂದ ಬರೋದು.
ಸೊ ಲೀಫ್ ಇಂದ ಆಹಾರ ತಯಾರಾಗಿ ಫ್ರೂಟಿಗೆ ಹೋಗುತ್ತೆ. ಸೊ ನಿಮ್ದು ಲೀಫ್ ಆರೋಗ್ಯ ಇರೋದು ಬಹಳ ಇಂಪಾರ್ಟೆಂಟು. ಲೀಫಿಂದ ಇಂಟರ್ನೋಡ್ ಹತ್ರದಲ್ಲಿ ಇರೋದು ಬಹಳ ಇಂಪಾರ್ಟೆಂಟ್. ಸೊ ಈ ಥರ ಲೀಫ್ ಬರಬೇಕಂದ್ರೆ ಏನು ಮಾಡಬೇಕು? ಸಮತೋಲ ಆಹಾರ, ಬ್ಯಾಲೆನ್ಸ್ ಪ್ಲಾಂಟ್ ನ್ಯೂಟ್ರಿಷನ್. ಈಗ ಅವ್ರು ಹೇಳಿದರು ನೈನ್ಟೀನ್ ಆಲ್ ಕೊಟ್ಟೆ. ನೈನ್ಟೀನ್ ಆಲ್ ಏನು? Nineteen nitrogen, nineteen phosphorus, nineteen potash. ಅದು ಚಿಗುರಿಗೆ ಬೂಸ್ಟಪ್ ಮಾಡೋದು. ಒಂದು ಕಡೆ ಚಿಗುರಿಗೆ ಬೂಸ್ಟಪ್ ಮಾಡಬೇಕು, ಒಂದು ಕಡೆ ಸೆಟ್ಟಿಂಗ್ ಮಾಡಬೇಕು. ತಮಗೆಲ್ಲರಿಗೂ ಗೊತ್ತಿದ್ದಂಗೆ ಫ್ಲವರಿಂಗ್ ಮತ್ತು ಫ್ಲವರ್ ಸೆಟ್ಟಿಂಗಲ್ಲಿ ಕ್ಯಾಲ್ಶಿಯಂ ಮತ್ತು ಬೋರಾನದ ಪಾತ್ರ ತುಂಬ ಇದೆ. ಕ್ಯಾಲ್ಶಿಯಂ ಮತ್ತು ಬೋರಾನ್, ಯಾಕಂದರೆ ಕ್ಯಾಲ್ಶಿಯಂ ಮತ್ತು boron it's a immobile element. So ಹಾಗಾಗಿ ಸಾಯಿಲ್ ಮುಖಾಂತರನೂ ಕೊಡ್ಬೋದು, ಸ್ಪ್ರೇ ಮುಖಾಂತರನೂ ಕೊಡ್ಬೋದು. ಆ್ಯಕ್ಚುಲಿ ಕ್ಯಾಲ್ಶಿಯಮು ಜನರಲಿ ಪ್ರಿಫರೇಬಲಿ ನಾವು ಏನು ಮಾಡ್ತೇವೆ ಅಂದರೆ ಸ್ಪ್ರೇ ಮುಖಾಂತರ ಕೊಟ್ಟಾಗೆ ಇಮ್ಮಿಡಿಯೇಟ್ ನಮಗೆ ರಿಸಲ್ಟ್ ಸಿಗುತ್ತೆ. ಸಾಯಿಲ್ ಮುಖಾಂತರ ಹಾಕಿದರೆ it will take time, ಒಂದು ಐದಾರು ತಿಂಗಳು ತಗೊಳುತ್ತೆ ನಮಗೆ. ಈ ಥರ ಗಿಡಗಳಿಗೆ ಮಧ್ಯ ಮಧ್ಯದಲ್ಲಿ ಈ ಥರ ನಿಮಗೆ ಒಂದು ಹಳದಿ ಲೀಫ್ ಕೂಡ ಬರುತ್ತೆ. ಇದಕ್ಕೆ ನಾವು ಫಿಸಿಕಲ್ ಡಿಸ್ಟರ್ಬೆನ್ಸ್ ಅಂತ ಹೇಳ್ತೇವೆ. ಯಾಕಂದ್ರೆ ಎಲ್ಲ ಎಲೆ ಈ ಥರ ಇದ್ದಾಗೆ ಒಂದೊಂದು ಸಲ ಮಧ್ಯದಲ್ಲಿ ಸ್ಕಾರ್ಚಿಂಗ್ ಎಫೆಕ್ಟ್ ಅಂತ ಫಿಸಿಕಲ್ ಡಿಸ್ಟರ್ಬೆನ್ಸ್ ಆಗಿ ಈ ಥರ ಆಗುತ್ತೆ. ಆಗಲೇ ಒಬ್ರು ಎಲೆ ಕೊಟ್ಟರು ಇವರು. ಇದು ನೋಡಿ ಇಲ್ಲಿ ಕೆಳಗಡೆ ಕಾಣ್ತಾ ಇದೆ. ಸಿ, ಇವತ್ತಿಂದ ಕ್ಲಾಸು ನ್ಯೂಟ್ರಿಷನ್ ಮ್ಯಾನೇಜ್ಮೆಂಟ್ ಬಗ್ಗೆ ಇದೆ. ಅಂದ್ರೆ ನಾವು ನ್ಯೂಟ್ರಿಷನ್ ಅಂತ ಏನು ಮಾಡ್ತೀವಿ, ಆ್ಯಕ್ಚುಲಿ ನೂರ ಒಂಬತ್ತು ನ್ಯೂಟ್ರಿಷನ್ ಇದ್ದಾವೆ. ಅದರೊಳಗೆ ಗಿಡಕ್ಕೆ ಬೇಕಾಗಿದ್ದು ಓನ್ಲಿ ಹದಿನೇಳು ನ್ಯೂಟ್ರಿಯೆಂಟ್ಸು. ಆ ಹದಿನೇಳು ನ್ಯೂಟ್ರಿಯೆಂಟ್ಸಲ್ಲಿ ಕಾರ್ಬನ್, ಹೈಡ್ರೋಜನ್, ಆಕ್ಸಿಜನ್ ವಾತಾವರಣದಿಂದ ಸಿಗುತ್ತೆ. ಸೊ ಉಳಿದಿದ್ದು ಏನು ನ್ಯೂಟ್ರಿಯೆಂಟ್ಸ್ ಇದೆ ಇದರಲ್ಲಿ ನಾವು ಗಿಡದಲ್ಲಿ ಚರ್ಚೆ ಮಾಡ್ಬೇಕು. ಇದರಲ್ಲಿ ಇದು ಒಂದು ಕಾಣುತ್ತೀವಿ burning effect. This is scorching effect ಅಂತ ನಾವು ಹೇಳ್ತೇವೆ. ಈ ಸ್ಕಾರ್ಚಿಂಗ್ ಎಫೆಕ್ಟ್ ಜನರಲಿ ಯಾಕೆ ಬರುತ್ತಂದ್ರೆ ಗಿಡದಲ್ಲಿ ನೈಟ್ ಮತ್ತು ಡೇ ಟೆಂಪರೇಚರ್ ಡೈಯೂರ್ನಲ್, ಅಂದ್ರೆ ರಾತ್ರಿ ನಿಮಗೆ ಒಂದು ಹದಿನಾಲ್ಕಿದ್ದ ಡೇ ಅಲ್ಲಿ ಇಪ್ಪತ್ತೆಂಟಕ್ಕಿಂತ ಜಾಸ್ತಿ ಇದ್ರೆ ಸ್ಕಾರ್ಚಿಂಗ್ ಎಫೆಕ್ಟ್. ಅಂದ್ರೆ ಏನಾದ್ರು ಸಡನ್ ಆಗಿ ಸ್ಕಾರ್ಚಿಂಗ್ ಸನ್ ಬರುತ್ತೆ ನೋಡಿ. ಇದು ಯಾಕೆ ಬರೋದಂದ್ರೆ ಬೇಸಿಕಲಿ ಹೈ ನೈಟ್ರೋಜನ್ ಇದ್ದಾಗ ಮಾತ್ರ ಬರ್ನಿಂಗ್ ಸಾಧ್ಯತೆ ಇದೆ. ಸೊ ಇದರೊಳಗೆ ಒಂದೊಂದು ಸಲ ಇದು ಇಂಬ್ಯಾಲೆನ್ಸ್ ಆಗಿರುತ್ತೆ ಅದು, ಬಟ್ ಇದು ಏನು ಪ್ರಾಬ್ಲಮ್ ಏನಿಲ್ಲ ನಿಮಗೆ. ಓನ್ಲಿ ಸರ್ಟನ್ ಪಾರ್ಟ್ ಒಂದು ಫೈವ್ ಟು ಟೆನ್ ಪರ್ಸೆಂಟ್ ಮಾತ್ರ ಅದು ಸ್ವಲ್ಪ ಬರ್ನಿಂಗ್ ಆಗುತ್ತೆ. ಹಾಗಾಗಿ ಭಯ ಪಡೋದೇನು ಬೇಕಾಗಿಲ್ಲ ಇದರೊಳಗೆ. Plant has that capacity to connect to food production. So ಈ ಗಿಡದಲ್ಲಿ ನೋಡಿ ಒಂದು ಇಂಪಾರ್ಟೆಂಟ್ ಪ್ಯಾರಾಮೀಟರ್ ಏನಿದೆ, ಡಾರ್ಕ್ ಗ್ರೀನ್ ಲೀಫ್ ಇದೆ, ಒಳ್ಳೆ ಆಹಾರ ಪ್ರೊಡಕ್ಷನ್ ಆಗ್ತಾ ಇದೆ, ಒಳ್ಳೆ ಬೇರೆ ಸೆಟ್ಟಿಂಗ್ ಬೆರಿ ಸೆಟ್ಟಿಂಗ್ ಇದೆ. ಬಟ್ ಮಳೆ ಮಧ್ಯ ಮಧ್ಯದಲ್ಲಿ ಬರೋದು ವತಿಯಿಂದ ಮಧ್ಯದಲ್ಲಿ ರ್ಯಾಟ್ ಇಯರ್ ಲೀಫ್ ಹೊರಗಡೆ ಬರ್ತಾ ಇದೆ. ಸೊ ಬೇಸಿಕಲಿ ಇದು ಏನು ಪ್ರಾಬ್ಲಮ್ ಏನಿಲ್ಲ. ಹೇಗೆ ಬಿಸಿಲು ಜಾಸ್ತಿ ಆಗುತ್ತೋ ಆ ರ್ಯಾಟ್ ಇಯರ್ ಲೀಫ್ ಒಳಗಡೆ ಇದ್ದಿದ್ದು nitrogen, that is actually because of high nitrogen ವತಿಯಿಂದ ಬರ್ತಾ ಇರುತ್ತೆ ಹೊರಗಡೆ. So when temperature becomes high, ಈ ಇದ್ರೊಳಗೆ ಬರೋ ನೈಟ್ರೋಜನ್ನು ಈ ಲೀಫ್ ಮುಖಾಂತರ ನೀರಿನ ಮುಖಾಂತರ ಇವಾಪರೇಟ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಇದು ಯಾವ ಥರದ್ದು ಇದು ಡಿಸ್ಟರ್ಬೆನ್ಸ್ ಏನು ನಿಮಗೆ ಮಾಡೋದಿಲ್ಲ. ಬಟ್ ಕಂಟಿನ್ಯೂಸ್ ಆಗಿ ಮಳೆ ಬಂದರೆ ಇಲ್ಲಿಂದ ಒಂದು ಚಿಗುರು ಬರೋ ನೀವು ಸಾಧ್ಯತೆ ಇದೆ. ಆಮೇಲೆ ಇನ್ನೂ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ನೋಡಿ, ಈಗ ನಿಮಗೆ ಐದರಿಂದ ಆರು ಪೇರ್ ಲೀಫ್ ಬಂದರೆ ಮುಂದಿನ ಮತ್ತು ಐದಾರು ಪೇರ್ ಬಂದರೆ ನಿಮಗೆ ಹತ್ತರಿಂದ ಹನ್ನೆರಡು ಪೇರ್ ಲೀಫ್ ಮುಂದಿನ ವರ್ಷ ಇರುತ್ತೆ.
ಇದು ಇದ್ರ ಬಗ್ಗೆ ಆಯ್ತು. ನೆಕ್ಸ್ಟ್ ಬರೋದು ಬ್ಲ್ಯಾಕ್ ಪೆಪ್ಪರಿಗೆ. ಇದರಲ್ಲಿ ಏನಾಗುತ್ತೆ ಅಂದ್ರೆ ಈಗ ಗರಿಗಳು ಬಂದಿರ್ತವೆ. ಬೈ ಡಿಫಾಲ್ಟ್ ನಿಮಗೆ ಏನಾಗುತ್ತೆ ಅಂದ್ರೆ ಈ ಗರಿಗಳು ಸುಮಾರು ಬಂದಿದ್ದು ಹದಿನೈದು ದಿನದಲ್ಲಿ ನಿಮಗೆ ಎಲಾಂಗೇಷನ್ ಆಗಿ ಸೆಟ್ಟಿಂಗ್ ಆಗೋ ಚಾನ್ಸಸ್ ಇದೆ. ಆ ಟೈಮಲ್ಲಿ ನಿಮ್ದೇನಾರ ಟೆಂಪರೇಚರು ಹ್ಯೂಮಿಡಿಟಿ ಇರಲಾರ್ದೆ ಡ್ರೈ ಟೆಂಪರೇಚರ್ ಏನಾರ ಇದ್ರೆ ಆ ಫ್ಲವರ್ ಬರ್ನ್ ಆಗೋ ಸಾಧ್ಯತೆ ಇದೆ. ಸೊ they ದಾಟ್ ಕಾಳು ಆಗೋ ಸಾಧ್ಯತೆ ಇದೆ. ಮಧ್ಯೆ ಮಧ್ಯೆ ಪ್ರತಿ ಒಂದು ಹತ್ತು ದಿನದಲ್ಲಿ ಒಂದು ಅರ್ಧ ಇಂಚು ಸ್ವಲ್ಪ ಮಳೆ ಬಂದ್ರೆ ಅಲ್ಲಿ ಪಾಲಿನೇಷನ್, because black ಪೆಪ್ಪರ್ದು flower bisexual flower, male and female ಅಲ್ಲೇ ಇರುತ್ತೆ ನಿಮಗೆ, ಗಂಡು ಮತ್ತು ಹೆಣ್ಣು ಅಲ್ಲೇ ಇರುತ್ತೆ. ಸೊ ಅಲ್ಲಿ ಸ್ಪರ್ಶ ಆಗಿ ಆ ನೀರಿನ ಮುಖಾಂತರ ಹ್ಯೂಮಿಡಿಟಿ, ಈಗ ನೋಡಿ ಇವತ್ತೇನು ಹ್ಯೂಮಿಡಿಟಿ ಇದೆ ನೋಡಿ, ಈ ಥರ ಹ್ಯೂಮಿಡಿಟಿ ಇದ್ರೆ ಒಳ್ಳೆ ಪಾಲಿನೇಷನ್ ಆಗುತ್ತದು. ಎರಡನೇದೇನಿದೆ, ಅಡ್ವಾನ್ಸ್ ಆಗಿ ಒಂದು ಗರಿ ಬಂದ್ರೆ ಆ ಹೀಟಿಗೆ ಅದರ ಹಿಂಭಾಗ ಒಂದೊಂದು ಸಲ ನಿಮಗೆ ಹಿನ ಒಂದು ಗರಿಗಳು ಬರೋಕ್ಕೆ ಅವಕಾಶ ಆಗುತ್ತೆ ನಿಮಗೆ. ಜನರಲ್ ಆಗಿ <clears throat> ಐದು ತನಕ ಬರುತ್ತಲ್ಲ, ಸೊ ಈ ಹೀಟ್ ಮೇಲೆ ಡಿಪೆಂಡ್ ಇದೆ ಆ್ಯಕ್ಚುಲಿ. ಆ ಟೈಮಲ್ಲಿ ನೀವು ಕರೆಕ್ಟಾಗಿ ಸಿಂಪರಣೆ, ಕೆಳಗಡೆ ಗೊಬ್ಬರಗಳು, ಗೊಬ್ಬರ ಅಂದ್ರೆ ಬರೀ ಕೆಮಿಕಲ್ ಫರ್ಟಿಲೈಸರ್ ಅಲ್ಲ, it's a composite of all the nutrients. ನೀವು ಕೊಟ್ಟರೆ ಆ ಚಿಗುರ ಜೊತೆಯಲ್ಲಿ ನಿಮಗೆ ಕೆಳಗಡೆ ಗರಿ ಬರುತ್ತೆ ರೀ, ಇಲ್ಲಾಂದ್ರೆ ಬರೇ ಚಿಗುರು ಬಂದ್ಬಿಡುತ್ತೆ. ಸೊ ಸುಮಾರು ಜನ ಉದಾಹರಣೆಗೆ ತುಂಬಾ ಆ ಥರ ಹೆವಿ ಶೇಡ್ ಇದ್ರೆ, ಬ್ಯಾಕ್ ಸೈಡಲ್ಲಿ ಇದೆಯಲ್ಲ ಹೆವಿ ಶೇಡ್ ಇದ್ರೆ ಸತತವಾಗಿ ಮಳೆ ಬಂದ್ರೆ ನಿಮಗೆ ಗರಿ ಕಾಣಲ್ಲ, ನೀವು ಬರೀ ಚಿಗುರು ಬರುತ್ತೆ. Because there is no food production, there is no carbohydrates, no proteins. ಆ ಆ ಅಕ್ಯುಮುಲೇಷನ್ ಆಗಿ ಗರ್ಭದಿಂದ ಅದು ಒಂದು ಆ ಎನರ್ಜಿ ಪುಷಪ್ ಆಗಬೇಕು. ಯಾರ್ಯಾರು ನೀವು ಕರೆಕ್ಟಾಗಿ ಸಿಂಪರಣೆ ಮಾಡಿರ್ತೀರಾ, ಗೊಬ್ಬರಗಳು ಹಾಕಿರ್ತೀರಾ, ಅಲ್ಲಿ ಗರಿಗಳು ಚೆನ್ನಾಗಿ ಬಂದು ಗರಿಗಳು ಉದ್ದ ಬಂದು ಕ್ರಾಪ್ ಚೆನ್ನಾಗಿ ಆಗಕ್ಕೆ ಅವಕಾಶ ನಿಮ್ಮ ತೋಟಗಳಲ್ಲಿ ಇರುತ್ತೆ ನಿಮಗೆ. ಸೊ ಹಾಗಾಗಿ ನೀವು ಏನು ಮಾಡ್ಬೋದು, ಸಪೋಸ್ ಮೇ ತಿಂಗಳಲ್ಲಿ ನಿಮಗೆ ಗರಿ ಬಂತು, ಮಳೆ ಬರಲಿಲ್ಲ ಅಂದ್ರೆ ಶಾವರ್ ಇರಿಗೇಷನ್ ಕೊಡಿ, sprinkler irrigation at least fifteen ಡೇಸಿಗೆ ಒಂದ್ಸಲ ಕೊಡಿ, ಪಾಲಿನೇಷನ್ಗೆ ಹೆಲ್ಪ್ ಆಗುತ್ತೆ ನಿಮಗೆ. ನೀವು ಹಾಗೆ ಬಿಟ್ಬಿಟ್ರೆ ಬರ್ನ್ ಆಗೋ ಸಾಧ್ಯತೆ ಇದೆ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೊಡಿ. ಸಪೋಸ್ ಇದೇ ಥರ ಮಳೆ ಬರ್ತಾ ಇದ್ರೆ ನಿಮ್ಮಷ್ಟು ಒಳ್ಳೆ ವಿನ್ನರ್ ಯಾರಿಲ್ಲ ಇದ್ರೊಳಗೆ. ಸೊ ಹಾಗಾಗಿ ಈಗ ಈ ಗಿಡದಲ್ಲಿ ನಾವು ನೋಡಿದರೆ ನೋಡಿ, ನಿಮಗೆ ಕ್ರಾಪ್ ಎಲ್ಲಿ ಬರುತ್ತೆ ಬಹಳ ಇಂಪಾರ್ಟೆಂಟ್ ಇದೆ. ಮೇಲ್ಗಡೆ ತುದಿಯಲ್ಲಿ ಕೂಡ ಚಿಗುರಿದೆ, ಬಟ್ ಅಲ್ಲಿ ಗರಿ ಇಲ್ಲ. ಸೈಡಲ್ಲಿ ಕೂಡ ಚಿಗುರಿದೆ, ಬಟ್ ಅಲ್ಲಿ ಗರಿ ಬರ್ತಾ ಇದೆ. Very interesting point. ಇದಕ್ಕೆ ಒಂದು ಎರಡು ತರ ಹೇಳ್ತೇವೆ. ಒಂದು ಆರ್ಥೋಟ್ರಾಪಿಕ್ ಅಂದ್ರೆ ಅದು ಮ್ಯಾಲ್ ಗ್ರೋ ಆಗೋದು ಒಂದು ಬ್ರಾಂಚಸ್, ಸೈಡಿಗೆ ಬರೋದು ಇಂಗ್ಲಿಷಲ್ಲಿ ಅದಕ್ಕೆ ನಾವು ಪ್ಲಾಜಿಯೋಟ್ರಾಪಿಕ್ ಬ್ರಾಂಚಸ್ ಅಂತ ಕರಿತೇವೆ. ಪ್ಲಾಜಿಯೋ ಅಂದ್ರೆ ಸೈಡಲ್ಲಿ ಇರೋ ಕೈ. ಜನರಲ್ ಆಗಿ ಏನಾಗುತ್ತೆ ಅಂದ್ರೆ ಸೈಡಲ್ಲಿ ಬರೋ ಕೈಯಲ್ಲಿ ಎಲೆ ಜೊತೆಯಲ್ಲಿ ನಿಮಗೆ ಅಲ್ಲಿ ಕಾಣುತ್ತೆ ನೋಡಿ, ಒಂದು ಗರಿ ಕಾಣೇ ಕಾಣುತ್ತೆ ನೋಡಿ, ಕಾಣ್ತಾ ಇದೆ ಅಲ್ವಾ? ಅದು ಯಾಕೆ ಕಾಣುತ್ತೆ ಅಂದ್ರೆ ನೀವು ಮಾಡೋ ಸಿಂಪರಣೆಗೆ, ಸನ್ಲೈಟ್ಗೆ, ಫೋಟೋಸಿಂಥಸಿಸ್ಗೆ. ಜನರಲ್ ಆಗಿ ಗೋ ಗಿಡದಲ್ಲಿ ನೀವು ಸಿಂಪರಣೆ ಮತ್ತು ಗೊಬ್ಬರಗಳು ಕೊಟ್ಟಾಗೆ ಯಾವುದು ಗಿಡದಲ್ಲಿ ಟಾಪ್ ಅಲ್ಲಿ ಫಸ್ಟ್ ಹೋಗೋದು ನೈಟ್ರೋಜನ್ ಅಲ್ಲಿ ಟಾಪ್ ಅಲ್ಲಿ. ಸೊ ಹಂಗಾಗಿ ಅಲ್ಲಿ ಗರಿ ಬರೋದಿಲ್ಲ. ಗ್ರೋಯಿಂಗ್ ಟಿಪ್ ಇದೆ ನೋಡಿ, ಅಲ್ಲಿ ಬರೋದಿಲ್ಲ. ಸೊ ಅದು that will only become a vegetative branch, reproductive branch ಆಗಲ್ಲ. ಅಂದ್ರೆ ಆಹಾರ ಕಟ್ಕೊಂಡು ಅದಕ್ಕೆ ಗರಿಗಳು ಬ್ರಾಂಚಸ್ ಅಲ್ಲಿ ಟಾಪ್ ಅಲ್ಲಿ ಬರಲ್ಲ, ಬಟ್ ಆ ಟಾಪ್ ಅಲ್ಲಿ ಸೈಡ್ ಬ್ರಾಂಚಸ್ಗೆ ಕ್ರಾಪ್ ಬರುತ್ತೆ ನಿಮಗೆ. So that is the very interesting point. Nitrogen ಸರಳವಾಗಿ ಮೇಲೆ ಹೋಗುತ್ತೆ ನಿಮಗೆ, ಅಲ್ಲಿ ನಿಮಗೆ ಓನ್ಲಿ ವೆಜಿಟೇಟಿವ್ ಗ್ರೋತ್ ಕೊಡುತ್ತದೆ. ಸೊ ಹಾಗಾಗಿ ನೀವು ಕುಳು ಸ್ಪ್ರೇಯಲ್ಲಿ ಈಗ ನೆಕ್ಸ್ಟ್ ನೀವು ಯಾವ್ದ್ರ ನೀವು ಸಿಂಪರಣೆ ಕೊಡೋದು ಡ್ಯೂ ಇದ್ರೆ ನೀವು ಪೆಪ್ಪರಿಗೆ ಜೀರೋ ಎನ್ ಇದ್ದಿದ್ದು ಸ್ಪ್ರೇ ಕೊಡಿ. ಇಲ್ಲಾಂದ್ರೆ ಏನಾಗುತ್ತೆ ಅಂದ್ರೆ ನೈಟ್ರೋಜನ್ ಜಾಸ್ತಿ ಆಗಿ ಚಿಗುರು ಬಂದ್ಬಿಡುತ್ತೆ.